Hello everyone, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Uttam sir. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದರ ಪ್ರಜಾವಾಣಿ ಪತ್ರಿಕೆಯ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಮುಖ ಸುದ್ದಿಗಳಲ್ಲಿ ಮೊದಲನೇದು ಯಾವುದಪ್ಪ ಅಂತಂದ್ರೆ ಇದು ತ್ವರಿತ ನ್ಯಾಯಕ್ಕೆ ಎ ಐ ತಂತ್ರಜ್ಞಾನ ಅಂತ ಹೇಳಿ ಒಂದು ಟೈಟಲ್. ಎ ಐ ತಂತ್ರಜ್ಞಾನ ಅಂತಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈ ಒಂದು ತಂತ್ರಜ್ಞಾನವನ್ನು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾವ ರಾಜ್ಯ ಬಳಕೆ ಮಾಡ್ತಾ ಇದೆ ಅಂತಂದರೆ ಕರ್ನಾಟಕ ರಾಜ್ಯ, ನಮ್ಮ ಕರ್ನಾಟಕ ರಾಜ್ಯ. ಯಾವ ಒಂದು ಯೋಜನೆ ಮೂಲಕ ಈ ಎ ಐ ತಂತ್ರಜ್ಞಾನವನ್ನು ಬಳಕೆ ಮಾಡ್ಕೋತಾ ಇದೆ ಅಂತಂದರೆ ಅದರಲ್ಲಿ ಕರ್ನಾಟಕ ಜಿಲ್ಲಾ ನ್ಯಾಯಾಂಗ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು, ಕರ್ನಾಟಕ ಜಿಲ್ಲಾ ನ್ಯಾಯಾಂಗ ವ್ಯವಸ್ಥೆ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ಮಸೂದೆ ಮೂಲಕ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಪ್ರತಿ ಜಿಲ್ಲೆಗೆ ಒಂದು ತ್ವರಿತ ನ್ಯಾಯಾಲಯವನ್ನು ಸ್ಥಾಪನೆ ಮಾಡ್ತಾರೆ. ಪ್ರತಿಯೊಂದು ಜಿಲ್ಲೆಗೂ ಕನಿಷ್ಠ ಒಂದು ತ್ವರಿತ ನ್ಯಾಯಾಲಯವನ್ನು ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡುವುದ್ರ ಮೂಲಕ ಏನು ಮಾಡ್ತಾರಪ್ಪ ಅಂತಂದ್ರೆ ನ್ಯಾಯಾಂಗ ವ್ಯವಸ್ಥೆಯ ಪ್ರಕರಣಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಈ ವೇಗಗಳನ್ನು ಹೆಚ್ಚು ಮಾಡ್ತಾರೆ. ಪ್ರಕರಣಗಳ ತೀರ್ಪು ತೀರ್ಪಿನ ವೇಗ ಜಾಸ್ತಿ ಆಗ್ಬೋದು, ಆಮೇಲೆ ಪ್ರಕರಣದ ತೀರ್ಪಿನಲ್ಲಿ ನಿಖರತೆ ಆಗಿರ್ಬೋದು, ಪಾರದರ್ಶಕತೆ ಆಗಿರ್ಬೋದು. ಈ ಥರದ ಒಂದು ಕಲ್ಪನೆ ಇಟ್ಕೊಂಡು ಏನು ಮಾಡ್ತಾ ಇದೆ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಹೈಕೋರ್ಟು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಎ ಐ ತಂತ್ರಜ್ಞಾನವನ್ನು ಬಳಕೆ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತಿನ ಪತ್ರಿಕೆಯಲ್ಲಿ ಈ ಒಂದು ಆರ್ಟಿಕಲ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅದನ್ನು ನೋಡೋದಾದ್ರೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ನ್ಯಾಯಾಲಯಗಳಲ್ಲಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ನ್ಯಾಯಾಲಯಗಳಲ್ಲಿ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ಅಳವಡಿಕೆ ಅಂತ ಹೇಳ್ತಾ ಇದ್ದಾರೆ ಅವರು. ಕೃತಕ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಂತಂದಂಗೆ ಬಾಕಿ ಪ್ರಕರಣಗಳ ಇತ್ಯರ್ಥಕ್ಕೆ ಪ್ರತಿ ಜಿಲ್ಲೆಯಲ್ಲಿ ಕನಿಷ್ಠ ಒಂದು ತ್ವರಿತ ನ್ಯಾಯಾಲಯವನ್ನು ಸ್ಥಾಪಿಸುವುದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈಗೇನು ಬಾಕಿ ಇರ್ತಾವಲ್ಲ ಆ ಪ್ರಕರಣಗಳ ತೀರ್ಪಿನ ಇತ್ಯರ್ಥಕ್ಕೆ ಪ್ರತಿ ಜಿಲ್ಲೆಗೆ ಒಂದು ತ್ವರಿತ ನ್ಯಾಯಾಲಯವನ್ನು ಅವರು ಸ್ಥಾಪನೆ ಮಾಡಬೇಕು ಅಂತ ಇದ್ದಾರೆ. ಹೌದಾ? ಈ ಒಂದು ಮಸೂದೆಯನ್ನು ಯಾವುದರ ಯೋಜನೆ ಮೂಲಕ ತರ್ತಾ ಇದ್ದಾರೆ ಅಂತಂದರೆ ಕರ್ನಾಟಕ ಜಿಲ್ಲಾ ನ್ಯಾಯಾಂಗ ಸುಧಾರಣೆಗಳ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು, ಕರ್ನಾಟಕ ಜಿಲ್ಲಾ ನ್ಯಾಯಾಂಗ ಸುಧಾರಣೆಗಳ ಮಸೂದೆ, ನ್ಯಾಯಾಂಗ ಸುಧಾರಣೆಗಳ ಮಸೂದೆ ಎರಡು ಸಾವಿರದ ಇಪ್ಪತ್ತ ಐದು. ಹೌದಾ? ಇವುಗಳ ಮೂಲಕ ನ್ಯಾಯಾಂಗ ಪ್ರಕ್ರಿಯೆಗಳಲ್ಲಿ ನ್ಯಾಯಾಂಗ ಪ್ರಕ್ರಿಯೆಗಳಲ್ಲಿ ವೇಗ, ನಿಖರತೆ, ಪಾರದರ್ಶಕತೆ ಮತ್ತು ವಸ್ತುನಿಷ್ಠತೆಯನ್ನು ಹೆಚ್ಚಿಸುವುದು ಅಂತ ಹೇಳ್ತಾ ಇದ್ದಾರೆ ಅವರು. ಏನು ಮಾಡೋದು? ಈ ನ್ಯಾಯಾಂಗ ಪ್ರಕ್ರಿಯೆಯ ಮೂಲಕ ವೇಗ, ನಿಖರತೆ, ಪಾರದರ್ಶಕತೆ, ವಸ್ತುನಿಷ್ಠತೆಯನ್ನು ಹೆಚ್ಚಿಗೆ ಮಾಡುವ ಒಂದು ಉದ್ದೇಶವನ್ನು ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಹೈಕೋರ್ಟ್ ಈ ಒಂದು ಉದ್ದೇಶವನ್ನು ಇಟ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಪ್ರಕರಣಗಳ ಇತ್ಯರ್ಥಕ್ಕೆ, ಯಾವ ಪ್ರಕರಣಗಳ ಇತ್ಯರ್ಥಕ್ಕೆ ಅಂತ ಬಂದಾಗ ಇಲ್ಲಿ ಅವ್ರು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಅಂತಂದರೆ ಹತ್ತು ವರ್ಷಗಳಿಗಿಂತ ಹೆಚ್ಚು ಅವಧಿಯಿಂದ ಬಾಕಿ ಇರುವ ಪ್ರಕರಣಗಳು, ಹತ್ತು ವರ್ಷದಿಂದ ಈಗೇನು ಹಿಂದೆ ಬಾಕಿ ಅದಾವಲ್ಲ, ಇತ್ಯರ್ಥ ಆಗದೆ ಉಳಿದಿರ್ತಕ್ಕಂಥ ಪ್ರಕರಣಗಳದಾವಲ್ಲ, ಅಂಥ ಪ್ರಕರಣಗಳನ್ನು ಏನು ಮಾಡ್ತೈತಪ್ಪ ಅಂತಂದ್ರೆ ಈ ತ್ವರಿತ ನ್ಯಾಯಾಲಯಗಳ ಮೂಲಕ ಅವುಗಳನ್ನು ತೀರ್ಪು ಇತ್ಯರ್ಥಗೊಳಿಸುವುದಾಗಿರ್ಬೋದು. ಆಮೇಲೆ ನೆಕ್ಸ್ಟ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಈ ಹತ್ತು ವರ್ಷದ ಹತ್ತು ವರ್ಷ ಅಥವಾ ಐದು ವರ್ಷದಿಂದ ಅಥವಾ ಐದು ವರ್ಷದಿಂದ ಹತ್ತು ವರ್ಷಗಳ ನಡುವೆ, ಐದು ವರ್ಷದಿಂದ ಹತ್ತು ವರ್ಷಗಳ ನಡುವೆ ಏನು ಪ್ರಕರಣಗಳು ಇತ್ಯರ್ಥ ಆಗದೆ ಉಳಿದಿರ್ತಾವಲ್ಲ, ಅಂಥ ಪ್ರಕರಣಗಳನ್ನು ಏನು ಮಾಡೋದಪ್ಪ ಅಂತಂದ್ರೆ ತ್ವರಿತಗತಿಯಲ್ಲಿ ನ್ಯಾಯ ನ್ಯಾಯವನ್ನು ನೀಡೋ ಕೆಲಸ ಈ ಎ ಐ ತಂತ್ರಜ್ಞಾನ ಕೋ ಬಳಕೆ ಮಾಡುವುದ್ರ ಮೂಲಕ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಹೈಕೋರ್ಟ್ ಈ ಒಂದು ನಿರ್ಧಾರವನ್ನು ಕೈಗೊಂಡಿವೆ ಅಂತ ಹೇಳ್ಬೋದು. ಹಾಗಾದರೆ ಈ ಮಸೂದೆಯಲ್ಲಿ ಏನೇನಿದೆ ಅಂತ ಅವರು ಹೇಳ್ತಾ ಇದ್ದಾರೆ ಅಂತಂದರೆ, ಈ ಮಸೂದೆಯಲ್ಲಿ ಇರ್ತಕ್ಕಂಥ ಅಂಶಗಳೇನಪ್ಪ ಅಂತಂದ್ರೆ, ಎಲ್ಲ ಜಿಲ್ಲಾ ನ್ಯಾಯಾಲಯಗಳು ಹೈಕೋರ್ಟ್ಗೆ ಸಂಯೋಜಿತವಾದ ಸಮಗ್ರ ಪ್ರಕರಣ ನಿರ್ವಹಣಾ ವ್ಯವಸ್ಥೆಯನ್ನು ಜಾರಿಗೊಳಿಸುವುದು ಅಂತ ಹೇಳ್ತಾ ಇದ್ದಾರೆ, ಫಸ್ಟ್ ಒನ್. ಸೆಕೆಂಡ್ ಒನ್ ಏನಪ್ಪ ವೆರಿ ಇಂಪಾರ್ಟೆಂಟ್ ಅಂತಂದ್ರೆ, ಕಾಗದ ರಹಿತ ವ್ಯವಸ್ಥೆ ಮತ್ತು ಈ ನ್ಯಾಯಾಲಯಗಳ ಮೂಲಕ ಪ್ರಕ್ರಿಯೆಗಳನ್ನು ನಡೆಸಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪೇಪರ್ಲೆಸ್ ತೊಗೊಂಬರೋದು ಒಂದನೇದು. ಎರಡನೇದು ಏನಪ್ಪ ಅಂತಂದ್ರೆ ಈ ನ್ಯಾಯಾಲಯಗಳನ್ನು ತೊಗೊಂಬರೋದು, ಈ ನ್ಯಾಯಾಲಯಗಳನ್ನು ತೊಗೊಂಬರೋದು ಅಂತ ಹೇಳ್ತಾ ಇದ್ದಾರೆ. ಪ್ರಕರಣದ ದತ್ತಾಂಶವನ್ನು ಗೌಪ್ಯತೆ ಸುರಕ್ಷತೆಗೆ ಒಳಪಟ್ಟು ಆನ್ಲೈನ್ ಪೋರ್ಟಲ್ ಮೂಲಕ ಸಾರ್ವಜನಿಕವಾಗಿ ಲಭ್ಯವಾಗುವಂತೆ ಮಾಡುವುದು ಅಂತ ಹೇಳ್ತಾ ಇದ್ದಾರೆ. ಪ್ರಕರಣದ ದತ್ತಾಂಶವನ್ನು ಗೌಪ್ಯತೆಯನ್ನು ಆಧಾರವಾಗಿಟ್ಟುಕೊಂಡು, ಅಂದರೆ ಈಗೇನು ನಮ್ಮ ಖಾಸಗಿ ದತ್ತಾಂಶ ಇರ್ತೈತಲ್ಲ, ಖಾಸಗಿ ಮಾಹಿತಿ ಇರ್ತೈತಲ್ಲ, ಅವುಗಳನ್ನು ಗೌಪ್ಯತೆ ಕಾಪಾಡುವುದರ ಮೂಲಕ ಆನ್ಲೈನ್ ಪೋರ್ಟಲ್ಗಳಲ್ಲಿ ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಅದನ್ನು ಮಾಡುವುದು ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಒನ್ ಏನಪ್ಪ ಅಂತಂದ್ರೆ, ಪ್ರಕರಣಗಳ ಮುಂದೂಡಿಕೆಗೆ ಕೊಟ್ಟ ಕಾರಣ ಕ್ಷುಲ್ಲಕವೆಂದು ಕಂಡು ಬಂದರೆ ನ್ಯಾಯಾಲಯಗಳು ಕನಿಷ್ಠ ಐದು ಸಾವಿರ ವೆಚ್ಚ ವಿಧಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಇನ್ನೇನಾದರೂ ಈ ತೀರ್ಪುಗಳನ್ನು ಮುಂದೂಡಿಕೆ ಮಾಡಿರ್ತಾರಲ್ಲ, ಆ ಮುಂದೂಡಿಕೆಯ ಕಾರಣ ಏನಾದರೂ ಕ್ಷುಲ್ಲಕ ಇದ್ರೆ ಆ ಕ್ಷುಲ್ಲಕ ಕಾರಣಕ್ಕೆ ನ್ಯಾಯಾಲಯಗಳು ಐದು ಸಾವಿರ ರೂಪಾಯಿಯನ್ನು ವಿಧಿಸಬೇಕಾಕೈತಿ ಅಂತ ಅವರು ಹೇಳ್ತಾ ಇದ್ದಾರೆ. ಆಮೇಲೆ ಗಂಭೀರ ಉಲ್ಲಂಘನೆಗಳು ಸಾಬೀತಾದರೆ ಮಾತ್ರ ಮಧ್ಯಂತರ ತಡೆಯಾಜ್ಞೆ ಅಥವಾ ತಡೆಯಾಜ್ಞೆಯನ್ನು ನೀಡಲಾಗುವುದು. ಅಂದ್ರೆ ಈ ತೀರ್ಪು ಕೊಡೋ ಸಂದರ್ಭದಲ್ಲಿ ಅಥವಾ ಇತ್ಯರ್ಥ ಮಾಡುವ ಸಂದರ್ಭದಲ್ಲಿ ಗಂಭೀರ ಉಲ್ಲಂಘನೆ ಕಂಡು ಬಂದ್ರೆ ಅದಕ್ಕೆ ತಡೆಯಾಜ್ಞೆಗಳನ್ನು ನೀಡಬಹುದು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಜಿಲ್ಲಾ ನ್ಯಾಯಾಂಗದ ನ್ಯಾಯಾಧೀಶರನ್ನು ತಮ್ಮ ಆಸ್ತಿಯನ್ನು, ಈಗೇನು ಜಿಲ್ಲಾ ನ್ಯಾಯಾಂಗದ ನ್ಯಾಯಾಧೀಶರು ಇರ್ತಾರಲ್ಲ, ಅವರು ತಮ್ಮ ಆಸ್ತಿಯನ್ನು ವರ್ಷಕ್ಕೊಮ್ಮೆ ಘೋಷಣೆ ಮಾಡುವುದು ಕಡ್ಡಾಯ. ಅಂದರೆ ಈಗ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಯಾರು ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರಲ್ಲ, ಅಂಥವ್ರು ಏನು ಮಾಡಬೇಕಾಕೈತಪ್ಪ ಅಂತಂದ್ರೆ ಪ್ರತಿ ವರ್ಷ ತಮ್ಮ ಆಸ್ತಿಯನ್ನು ಘೋಷಣೆ ಮಾಡಬೇಕಾಕತಿ. ಏನಪ್ಪ ಅಂತಂದ್ರೆ ಇದನ್ನು ಪಾರದರ್ಶಕತೆಯ ಉದ್ದೇಶದಿಂದಾಗಿ ಪಾರದರ್ಶಕತೆಯ ಉದ್ದೇಶದಿಂದಾಗಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಬದಲಾವಣೆಗಳನ್ನು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಜಿಲ್ಲಾ ನ್ಯಾಯಾಂಗ, ಹೌದಾ, ಇಲ್ಲಿ ಕೊಟ್ಟಿದ್ದಾರೆ ಅವರು ಜಿಲ್ಲಾ ನ್ಯಾಯಾಂಗ ಸುಧಾರಣೆಗಳ ಬ್ಯೂರೋ, ಜಿಲ್ಲಾ ನ್ಯಾಯಾಂಗ ಸುಧಾರಣೆಗಳ ಬ್ಯೂರೋವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಮಸೂದೆ ಮೂಲಕ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು. ಆ ಸಂಸ್ಥೆ ಯಾವುದಪ್ಪ ಅಂತಂದ್ರೆ ಜಿಲ್ಲಾ ನ್ಯಾಯಾಂಗ ಸುಧಾರಣೆಗಳ ಬ್ಯೂರೋ ಅಂತ ಮಾಡ್ತಾ ಇದ್ದಾರೆ. ಇದಕ್ಕೆ ಅಧ್ಯಕ್ಷರನ್ನು ಯಾರು ಮಾಡಬೇಕಪ್ಪ ಅಂತಂದ್ರೆ ಇವಾಗ ಅಟ್ ಪ್ರೆಸೆಂಟ್ ಹಾಲಿ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಯಾರು ಇರ್ತಾರಲ್ಲ ಅವರ ಅಧ್ಯಕ್ಷರಾಕಾರ. ಇಲ್ಲಪ್ಪ ಅಂತಂದರೆ ಮಾಜಿ ಮುಖ್ಯ ನ್ಯಾಯಾಧೀಶರನ್ನು, ಈಗ ನಿವೃತ್ತ ಹೊಂದಿರತಕ್ಕಂಥ ಮುಖ್ಯ ನ್ಯಾಯಾಧೀಶರನ್ನು ಈ ಬ್ಯೂರೋಗೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾ ಮಾಡಿ ಮಾಡಬೇಕು ಅಂತ ಈ ಒಂದು ಯೋಜನೆಯ ಉದ್ದೇಶ ಐತಿ. ಆಮೇಲೆ ಅವರು ಮುಂದೆ ಒಂದು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಈ ಪ್ರಕರಣಗಳಿಗೆ, ಇಂಥ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ವರ್ಗಾವಣೆಯಾದ ದಿನದಿಂದ, ಅಂದರೆ ನ್ಯಾಯಾಲಯದಿಂದ ತ್ವರಿತ ನ್ಯಾಯಾಲಯಕ್ಕೆ ವರ್ಗಾವಣೆಯಾದ ದಿನದಿಂದ ಹನ್ನೆರಡು ತಿಂಗಳ ಒಳಗೆ ಹನ್ನೆರಡು ತಿಂಗಳ ಒಳಗೆ ವಿಲೇವಾರಿ ಮಾಡಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ನ್ಯಾಯಾಲಯಕ್ಕೆ ಏನು ವರ್ಗಾವಣೆ ಆಗ್ತೈತಲ್ಲ, ವರ್ಗಾವಣೆ ಆದ ದಿನದಿಂದ ಹನ್ನೆರಡು ತಿಂಗಳ ಒಳಗಾಗಿ ಆ ನ್ಯಾಯಾಲಯ ಆ ನ್ಯಾಯದ ಇತ್ಯರ್ಥವನ್ನು ಮಾಡಬೇಕಾಕತಿ, ಆ ಪ್ರಕರಣದ ತೀರ್ಪಿನ ಇತ್ಯರ್ಥವನ್ನು ಮಾಡಬೇಕಾಕತಿ. ಅಂದರೆ ಸುಮಾರು ಒಂದು ವರ್ಷದ ಒಳಗಾಗಿ ಇದನ್ನು ನಾವೇನು ಮಾಡಬೇಕಾಕತಿ, ತೀರ್ಪನ್ನು ಪ್ರಕಟಿಸಬೇಕಾಕತಿ. ಅವರು ಏನು ಕೊಟ್ಟಿದ್ದಾರೆ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜಿಲ್ಲಾ ವಕೀಲರ ಸಂಘದ ಒಬ್ಬ ಪ್ರತಿನಿಧಿಯನ್ನು ಒಳಗೊಂಡ ಜಿಲ್ಲಾ ನ್ಯಾಯಾಂಗ ಮೇಲ್ವಿಚಾರಣಾ ಸಮಿತಿಯನ್ನು ನೇಮಕ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಜಿಲ್ಲಾ ಮೇಲ್ವಿಚಾರಣಾ ಸಮಿತಿಯನ್ನು ನೇಮಕ ಮಾಡಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ನಮಗೆ ಇದನ್ನು ನೋಡ್ತಾ ಇದ್ದರೆ ನಾವು ಇದನ್ನು ಒಂದು ಪ್ರಬಂಧ ರೀತಿಯಲ್ಲಿ ತಯಾರಾಗಬೇಕಾಗ್ತೈತಿ. ಪ್ರಬಂಧ ರೀತಿಯಲ್ಲಿ ಇದಕ್ಕೆ ಪ್ಲಸ್ ಪಾಯಿಂಟ್ಸ್ ಏನಿದಾವ, ಆಮೇಲೆ ನೆಗೆಟಿವ್ ಪಾಯಿಂಟ್ಸ್ ಏನಿದಾವ, ಮತ್ತು ಈ ಇದರಿಂದ ಉಪಯೋಗ ಏನೈತಿ ಅನ್ನೋದ್ರ ಕುರಿತು ಡಿಟೇಲ್ ಆಗಿ ನಾವೇನು ಮಾಡಬೇಕಾಕೈತಿ, ಪಾಯಿಂಟ್ಸ್ಗಳನ್ನು ಮಾಡಬೇಕಾಕೈತಿ. ಫಸ್ಟ್ ಒನ್ ನಮಗೆ ಇಲ್ಲಿ ಗೊತ್ತಾಗಬೇಕಾಗಿರೋದು, ಈ ಇದನ್ನು ತೊಗೊಂಬಂದಿರ್ತಕ್ಕಂಥ ರಾಜ್ಯ ಅಥವಾ ಯಾವ ಹೈಕೋರ್ಟಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯ ಮತ್ತು ಕರ್ನಾಟಕ ಹೈಕೋರ್ಟ್ ಅಂತ ನಿಮಗೆ ಗೊತ್ತಿರಬೇಕು. ಯಾವ ಯೋಜನೆ ಮೂಲಕಪ್ಪ ಅಂತಂದ್ರೆ ಅದು ಕರ್ನಾಟಕ ನ್ಯಾಯಾಂಗ ಸುಧಾರಣೆಗಳ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಅನ್ನೋದು ನಿಮಗೇನಾಗಬೇಕು, ಡಿಟೇಲಾಗಿ ಗೊತ್ತಿರಬೇಕಾಕತಿ. ಈ ಒಂದು ಯೋಜನೆ ಮೂಲಕ ಪ್ರತಿ ಜಿಲ್ಲೆಗೆ ತ್ವರಿತ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಲಿಕ್ಕೆ ಇದರಲ್ಲಿ ಅವಕಾಶ ಐತಿ ಅನ್ನೋದನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಕತಿ. ಹಾಗಾದರೆ ಈ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಇನ್ನೂ ಡಿಟೇಲಾಗಿ ನೋಡೋದಾದ್ರೆ, ಹೌದಾ, ನ್ಯಾಯಾಂಗ ವ್ಯವಸ್ಥೆ ಅಥವಾ ಈ ಜುಡಿಷಿಯರಿ, ಈ ನ್ಯಾಯಾಲಯಗಳು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇದು ಇಷ್ಟು ಪ್ರಸ್ತುತತೆ ಐತಿ ಅನ್ನೋದನ್ನು ನಾವಿಲ್ಲಿ ನೋಡೋದಾದ್ರೆ, ಅದರ ಪ್ರಸ್ತುತತೆ ಕುರಿತು ನೋಡೋದ ಆದ್ರೆ, ಹೌದಾ, ಈ ನ್ಯಾಯಾಲಯದ ಪ್ರಸ್ತುತತೆ ಕುರಿತು ನೋಡೋದಾದ್ರೆ ಭಾರತದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪ್ರಕರಣಗಳ ಸಂಖ್ಯೆ ನಿರಂತರವಾಗಿ ಹೆಚ್ಚುತ್ತಿದ್ದು ನಿರಂತರವಾಗಿ ಹೆಚ್ಚುತ್ತಿದ್ದು ಅಂದರೆ ಪ್ರತಿದಿನ ಕೇಸುಗಳು ಅದಾವಲ್ಲ, ಅವು ಪೆಂಡಿಂಗಾಗೇ ಉಳಿತಿರ್ತಾವೆ. ಯಾಕೆ ಉಳಿತಿರ್ತಾವಪ್ಪ ಅಂತಂದ್ರೆ ಒಂದು ವಿಚಾರಣೆ ವಿಳಂಬ ಇರ್ತೈತಿ, ಜನರಿಗೆ ನ್ಯಾಯ ಲಭ್ಯತೆ ಕಡಿಮೆ ಆಗೈತಿ, ಆಮೇಲೆ ನ್ಯಾಯದ ಖರ್ಚು ವೆಚ್ಚ ಅದು ಹೆಚ್ಚಾಗೈತಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮುಂದಾಕೋತ ಹೋದಂಗೆ ಮುಂದಾಕೋತ ಹೋದಂಗೆ ಈ ಏನಾಗ್ತೈತಿ, ನ್ಯಾಯದ ಖರ್ಚು ಹೆಚ್ಚಾಗ್ತೈತಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಇತ್ಯಾದಿ ಸಮಸ್ಯೆಗಳು ಕಂಡು ಬರುತ್ತವೆ. ಈ ಕಾರಣಕ್ಕಾಗಿ ನ್ಯಾಯಾಂಗವನ್ನು ಡಿಜಿಟಿ ಡಿಜಿಟಲೀಕರಣ ಮಾಡುವುದು ಅಗತ್ಯವಾಗಿದೆ ಅನ್ನೋದನ್ನು ನಾವು ಮನಗಾಣಬೇಕಾಕತಿ. ಅದರಲ್ಲಿ ಏನಪ್ಪ ಅಂತಂದ್ರೆ ನ್ಯಾಯಾಲಯದಲ್ಲಿ ನಾವು ಡಿಜಿಟಿ ಡಿಜಿಟಲೀಕರಣ ತೊಗೊಂಬಂದ್ರೆ ವಿಚಾರಣೆಯಲ್ಲಿ ವೇಗ ತರ್ಬೋದು, ಆಮೇಲೆ ನ್ಯಾಯ ಲಭ್ಯತೆಯನ್ನು ಹೆಚ್ಚಿಗೆ ಮಾಡ್ಬೋದು, ಆಗ್ತಿರ್ತಕ್ಕಂಥ ಖರ್ಚನ್ನು ಕಡಿಮೆ ಮಾಡ್ಬೋದು, ಮತ್ತು ಇತರೆ ಸಮಸ್ಯೆಗಳನ್ನು ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ಕಡಿಮೆ ಬಗೆಹರಿಸ್ಬೋದು. ಹಾಗಾದರೆ ಈ ನ್ಯಾಯಾಂಗ ಅಂದರೆ ಏನು ಅಂತ ನಮಗಿಲ್ಲಿ ಗೊತ್ತಾಗಬೇಕಾಕತಿ. ಈ ನ್ಯಾಯಾಂಗ ಅಥವಾ ಈ ಜುಡಿಷಿಯರಿ ಸಿಸ್ಟಮ್ ಅಂತ ನಾವೇನು ಕರಿತೀವಲ್ಲ, ಈ ಜುಡಿಷಿಯರಿ ಅಥವಾ ಈ ನ್ಯಾಯಾಂಗ ಅಂದರೆ ಏನು ಅಂತಂದ್ರೆ ನ್ಯಾಯಾಂಗ ಕಾರ್ಯವನ್ನು ಡಿಜಿಟಲ್ ವಿಧಾನದಲ್ಲಿ ನಿರ್ವಹಿಸುವುದು. ಈ ನ್ಯಾಯಾಂಗ ಅಂತಂದ್ರೆ ನ್ಯಾಯಾಂಗದ ಕಾರ್ಯಗಳನ್ನು ಡಿಜಿಟಲ್ ವಿನ ವಿಧಾನದಲ್ಲಿ ನಿರ್ವಹಿಸುವುದು. ಉದಾಹರಣೆಗೆ, ಹೌದಾ, ಏನು ಡಿಜಿಟಲ್ ಕಾರ್ಯನಿರ್ವಹಣೆ ಹೇಗಪ್ಪ ಅಂತಂದ್ರೆ ಈಗ ಏನಾದರೂ ಪ್ರಕರಣ ಇತ್ತಂದ್ರೆ ಅದನ್ನು ಆನ್ಲೈನ್ ಮೂಲಕ ಪ್ರಕರಣವನ್ನು ದಾಖಲಿಸುವುದು. ಆನ್ಲೈನ್ ಮೂಲಕನೇ ಏನು ಮಾಡ್ಬೋದಪ್ಪ ಅಂತಂದ್ರೆ ನೀವಿದ್ದಲ್ಲಿಗೆ ಆನ್ಲೈನ್ ಮೂಲಕ ಪ್ರಕರಣವನ್ನು ದಾಖಲಿಸುವುದು, ಅದಕ್ಕೆ ಇ ಫೈಲಿಂಗ್ ಅಂತ ಕರಿತೀವಿ. ಆಮೇಲೆ ಇದನ್ನು ವರ್ಚುವಲ್ ಹಿಯರಿಂಗ್ ಅಂತ ಕರಿತೀವಿ. ಆನ್ಲೈನ್ ಮೂಲಕನ ಏನು ಮಾಡ್ಬೋದಪ್ಪ ಅಂತಂದ್ರೆ ವಿಚಾರಣೆ ಮಾಡ್ಬೋದು. ಆನ್ಲೈನ್ ಮೂಲಕನ ವಿಚಾರಣೆಯನ್ನು ಮಾಡ್ತಾರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ. ಆಮೇಲೆ ವರ್ಚುವಲ್ ಹಿಯರಿಂಗ್ ಮಾಡೋದ್ರ ಮೂಲಕ ಏನು ಮಾಡ್ಬೋದಪ್ಪ ಅಂತಂದ್ರೆ ವಿಚಾರಣೆಯನ್ನು ತಗೋತಾರೆ. ಆಮೇಲೆ ಡಿಜಿಟಲ್ ಸಾಕ್ಷ್ಯ ಸಂಗ್ರಹಗಳನ್ನು ಇಲ್ಲಿ ನಾವೇನು ಮಾಡಬೇಕಾಕತಿ, ಕೊಡಬೇಕಾಕತಿ. ಈಗೇನು ನಾವು ಕಟಕಟೆಯಲ್ಲಿ ದೈಹಿಕವಾಗಿ ನಿಲ್ತೀವಲ್ಲ, ಅದ್ರ ಬದಲಾಗಿ ಡಿಜಿಟಲ್ ಸಾಕ್ಷ್ಯ ಸಂಗ್ರಹವನ್ನು ನಾವು ಮಾಡಬೇಕಾಕತಿ. ಆಮೇಲೆ ತೀರ್ಪುಗಳ ಡಿಜಿಟಲ್ ಪ್ರತಿಗಳನ್ನು ಯಾ ತೀರ್ಪುಗಳನ್ನು ಡಿಜಿಟಲ್ ಪ್ರತಿಗಳಲ್ಲೇ ಕೊಡಬೇಕಾಕತಿ. ಆಮೇಲೆ ಈಗೇನಾದರೂ ತೀರ್ಪು ಕೊಟ್ರೆ, ಇತ್ಯರ್ಥ ಮಾಡಿದ್ರೆ ಇ ಕಾಪಿ ಮೂಲಕ ಅಥವಾ ಡಿಜಿಟಲ್ ಪ್ರತಿಗಳ ಮೂಲಕ ಅದನ್ನು ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ನಮಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಆಮೇಲೆ ನ್ಯಾಯಾಲಯಗಳ ದಾಖಲೆಗಳ ಡಿಜಿಟಲ್ ಸಂಗ್ರಹ ಅಂದರೆ ಈಗೇನು ನಾವು ದಾಖಲೆ ಅದ ಅಥವಾ ಕಾಗದ ಪತ್ರಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಡಿಜಿಟಲ್ ಮೂಲಕನ ಸಂಗ್ರಹ ಮಾಡ್ತಾರೆ. ಇದನ್ನು ಮಾಡೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ಈ ದಾಖಲೆಗಳು ಕಳುವಾದವು ಅಥವಾ ಸಿಗದೇ ಹೋದ ಸಂದರ್ಭದಲ್ಲಿ ನಮಗೆ ಈ ಡಾಟಾ ಏನಿರ್ತೈತಪ್ಪ ಅಂತಂದ್ರೆ ಸೇವ್ ಇರ್ತೈತಿ, ಇದು ಹೆಲ್ಪ್ ಆಕೈತಿ ನಮಗೆ. ಈ ಥರ ಚಾನ್ಸಸ್ ಇರ್ತೈತಿ. ದಾಖಲಾತಿಗಳನ್ನು ಕಳುವು ಮಾಡೋದು ಕೂಡ ಭಾಳಷ್ಟು ಪ್ರಕರಣಗಳಲ್ಲಿ ನಾವು ನೋಡಿದ್ದೀವಿ. ಹಾಗಾದರೆ ಈ ಥರ ಆನ್ಲೈನ್ ವಿಚಾರಣೆ ಅಥವಾ ಡಿಜಿಟಲೀಕರಣ ತೊಗೊಂಬರೋದ್ರಿಂದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನೇನು ಯೂಸ್ ಐತಪ್ಪ ನಮಗೆ ಅಂತ ನೋಡೋದಾದ್ರೆ ಅಥವಾ ಪ್ರಯೋಜನಗಳು ಏನದಾವಪ್ಪ ಅಂತಂದ್ರೆ, ಒಂದನೇದ್ರಾಗ ಸಾಮಾನ್ಯ ಜನರಿಗೆ ನ್ಯಾಯಾಲಯ ಪ್ರಕ್ರಿಯೆ ಸುಲಭ ಮತ್ತು ಸ್ಪಷ್ಟವಾಗಿ ಗೊತ್ತಾಗ್ತೈತಿ. ನಮ್ಮಂಥ ಸಾಮಾನ್ಯ ಜನರಿಗೂ ಕೂಡ ನ್ಯಾಯಾಲಯದ ಪ್ರಕ್ರಿಯೆಗಳದಾವಲ್ಲ ಸುಲಭವಾಗಿ ನಮಗೇನಾಗ್ತಾವಪ್ಪ ಅಂತಂದ್ರೆ ತಲುಪುತ್ತಾವು. ಇದರಲ್ಲಿ ಎರಡನೇದು ಏನಪ್ಪ ಅಂತಂದ್ರೆ ವಕೀಲ ಮತ್ತು ನ್ಯಾಯಾಧೀಶರ ಕಾರ್ಯಕ್ಷಮತೆ ಹೆಚ್ಚತೈತಿ. ಅಂದರೆ ಅವರ ದಕ್ಷತೆ ಮಟ್ಟ ಹೆಚ್ಚಾಗ್ತೈತಿ. ಇಲ್ಲಿ ಯಾವುದೇ ತೆರನಾದ ಅಸ್ಪಷ್ಟತೆ ಇರೋದಿಲ್ಲ, ಸ್ಪಷ್ಟತೆಯಿಂದ ಕೂಡಿರ್ತೈತಿ. ಹಾಗಾಗಿ ವಕೀಲರು ಮತ್ತು ನ್ಯಾಯಾಧೀಶರು ಕಾರ್ಯಕ್ಷಮತೆ ತಮ್ಮ ದಕ್ಷತೆಯನ್ನು ಹೆಚ್ಚಿಗೆ ಮಾಡ್ಕೋಬೇಕಾಕತಿ. ಆಮೇಲೆ ಪ್ರಕರಣ ಬಾಕಿ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ಅಂದ್ರೆ ಈಗ ಈಗೇನು ಹೈಕೋರ್ಟ್ಗಳಲ್ಲಾಗಿರ್ಬೋದು, ಸುಪ್ರೀಂ ಕೋರ್ಟ್ಗಳಲ್ಲಾಗಿರ್ಬೋದು, ಅಥವಾ ನಮ್ಮ ಜಿಲ್ಲಾ ನ್ಯಾಯಾಲಯಗಳ ಸ್ಥಳೀಯ ನ್ಯಾಯಾಲಯಗಳಲ್ಲಿ ಏನೇನು ಪ್ರಕರಣಗಳು ಪೆಂಡಿಂಗಾಗಿ ಉಳ್ದಾವಲ್ಲ ಅಂಥ ಪ್ರಕರಣಗಳ ಸಂಖ್ಯೆಯನ್ನು ಏನು ಮಾಡ್ಬೋದು, ಕಡಿಮೆ ಮಾಡ್ಬೋದು ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಡಿಜಿಟಲೀಕರಣ ತೊಗೊಂಬರೋದ್ರಿಂದ. ಬಟ್ ನಮಗೆ ಇದನ್ನೆಲ್ಲ ಮಾಡೋದ್ರಿಂದ ಕೆಲವೊಂದಿಷ್ಟು ಸವಾಲುಗಳು ಕೂಡ ಅದಾವ. ಆ ಸವಾಲುಗಳನ್ನು ನಾವೇನು ಮಾಡಬೇಕಾಕತಿ, ಫೇಸ್ ಮಾಡಬೇಕಾಕತಿ. ಹಾಗಾದರೆ ಯಾವಪ್ಪ ಅವು ಸವಾಲುಗಳು, ಚಾಲೆಂಜಸ್ ಏನಪ್ಪ ಅಂತಂದ್ರೆ ಇದರಲ್ಲಿ ಒಂದನೇದ ಏನಪ್ಪ ಅಂತಂದ್ರೆ ಫಸ್ಟ್ ಒನ್ ಡಿಜಿಟಲ್ ಅಕ್ಷರ ಜ್ಞಾನ ಕೊರತೆ. ಡಿಜಿಟಲ್ ಅಕ್ಷರ ಜ್ಞಾನ ಕೊರತೆ ಯಾಕಪ್ಪ ಅಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಆ ತಂತ್ರಜ್ಞಾನದ ಅರಿವಿನ ಮಟ್ಟ ಕಡಿಮೆ ಅಂತ ಹೇಳ್ಬೋದು. ಅಂದರೆ ಇವಾಗ ನಮ್ಗೆ ಗ್ರಾಮೀಣ ಮಟ್ಟದಲ್ಲಿ ಈ ಥರದೊಂದು ಡಿಜಿಟಲ್ ಸಾಕ್ಷರತೆ ಐತಲ್ಲ, ಆ ಸಾಕ್ಷರತೆ ಜ್ಞಾನ ನಮ್ಮಲ್ಲಿ ಕೊರತೆ ಐತಿ. ಯಾಕಪ್ಪ ಅಂತಂದ್ರೆ ಭಾಳಷ್ಟು ಜನರಿಗೆ ಇನ್ನೂ ಕೂಡ ಡಿಜಿಟಲ್ ಅಂದ್ರೇನೆ ಗೊತ್ತಿಲ್ಲ.
ಡಿಜಿಟಲ್ ಅಕ್ಷರ ಜ್ಞಾನ ಅಂತಂದ್ರೆ ಯಾವ ರೀತಿ ನಾವು ಗ್ಯಾಜೆಟ್ಗಳನ್ನು ಬಳಕೆ ಮಾಡ್ಕೋಬೇಕು ಅನ್ನೋದ್ರ ಕುರಿತು ನಮಗಿನ್ನೂ ಹಳ್ಳಿಗಳಲ್ಲಿ ಅಥವಾ ಗ್ರಾಮೀಣ ಪ್ರದೇಶಗಳಲ್ಲಿ ಈ ಒಂದು ಡಿಜಿಟಲ್ ಅಕ್ಷರ ಜ್ಞಾನದ ಕೊರತೆ ಐತಿ. ಆ ಕಾರಣಕ್ಕಾಗಿ ಇದು ದೊಡ್ಡ ಸವಾಲು. ಇದು ಒಂದು ಪ್ರಕರಣಗಳಲ್ಲಿ ಸಾಮಾನ್ಯ ಜನರು ಭಾಗವಹಿಸೋದ್ರಿಂದ ಒಬ್ಬ ಸಾಮಾನ್ಯ ಜನನಿಗೂ ಕೂಡ ಏನಾಗಬೇಕು ಅಂತಂದ್ರೆ ಈ ಡಿಜಿಟಲ್ ಜ್ಞಾನದ ಬಗ್ಗೆ ಗೊತ್ತಾಗಬೇಕಾಕತಿ. ಆ್ಯಂಡ್ ಸೆಕೆಂಡ್ ಒನ್ ಏನಪ್ಪ ಅಂತಂದ್ರೆ ಮೂಲ ಸೌಕರ್ಯ ಕೊರತೆ ಅನೇಕ ಸ್ಥಳಗಳಲ್ಲಿ. ಅಂದ್ರೆ ಮೂಲ ಸೌಕರ್ಯ ಕೊರತೆ ಅಂತಂದ್ರೆ ಅನೇಕ ಸ್ಥಳಗಳಲ್ಲಿ ಇಂಟರ್ನೆಟ್ ವೇಗ ಕಡಿಮೆ ಇರ್ತೈತಿ. ಅಂದರೆ ನೆಟ್ವರ್ಕ್ ಒಂದು ಕಡೆ ನೆಟ್ವರ್ಕ್ ಸಿಗ್ತಿರಂಗಿಲ್ಲ, ಒಂದೊಂದು ಕಡೆ ನೆಟ್ವರ್ಕ್ ಸಿಗ್ತಿರ್ತೈತಿ. ಈ ನೆಟ್ವರ್ಕ್ ಸಿಗದೇ ಇರೋ ಪ್ರದೇಶಗಳಿಗೆ ಇದೇನಾಕೈತಪ್ಪ ಅಂತಂದ್ರೆ ಭಾಳ ತೊಂದರೆಯನ್ನು ಉಂಟು ಮಾಡ್ತಿರ್ತೈತಿ, ಹೌದಾ? ಈ ಇಂಟರ್ನೆಟ್ ವೇಗ ಕೆಲವೊಂದು ಕಡೆ ಕಡಿಮೆ ಇರ್ತೈತಲ್ಲ, ಒಂದು ಕಡೆ ಟೂ ಜಿ ವರ್ಕ್ ಆಕೈತಿ, ಕೆಲವೊಂದು ಕಡೆ ಫೋರ್ ಜಿ ಫೈವ್ ಜಿ ಈ ಥರ ವರ್ಕ್ ಆಕಿರ್ತೈತಲ್ಲ, ಸ್ವಲ್ಪ ಮಟ್ಟಿಗೆ ಇದು ಪ್ರಾಬ್ಲಮ್ ಆಗ್ತೈತಿ. ಆಮೇಲೆ ಇನ್ನೊಂದೇನು, ಡೇಟಾ ಸುರಕ್ಷತೆ. ಡೇಟಾ ಸುರಕ್ಷತೆ ಅಥವಾ ಸೈಬರ್ ದಾಳಿಗಳ ಅಪಾಯ ಇರ್ತೈತಿ. ಡೇಟಾ ಸುರಕ್ಷತೆ it means ನಮ್ಮ ಖಾಸಗಿ ಮಾಹಿತಿ ಎಲ್ಲ ಈ ಡಿಜಿಟಲೀಕರಣದಾಗ ಇರ್ತೈತಿ. ಒಂದು ವೇಳೆ ಇದು ಸೈಬರ್ ದಾಳಿಗಳ ಮೂಲಕ ನಮ್ಮ ಖಾಸಗಿ ಮಾಹಿತಿನೂ ಕೂಡ ಬೇರೆಯವ್ರಿಗೆ ಗೊತ್ತಾಗ್ಬೋದು. ಇದು ಒಂದು ದೊಡ್ಡ ಸವಾಲು ಅಂತ ಹೇಳ್ಬೋದು. ಆಮೇಲೆ ತರಬೇತಿ ಕೊರತೆ. ಏನು ತರಬೇತಿ ಕೊರತೆಪ್ಪ ಅಂತಂದ್ರೆ ಈಗ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಸಿಬ್ಬಂದಿಗಳಿಗೆ, ವಕೀಲರಿಗೆ ಡಿಜಿಟಲ್ ತರಬೇತಿ ಅಗತ್ಯ ಇರ್ತೈತಿ. ಹಾಗಾಗಿ ಇವುಗಳಿಗೆ ತರಬೇತಿ ಕೊಟ್ಟಾದಮೇಲೆ ಅದು ಸಮಸ್ಯೆಯನ್ನು ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ಬಗೆಹರಿಸ್ಬೋದು. ಬಟ್ ಇವು ಸವಾಲುಗಳಿಗೆ ಕೆಲವೊಂದಿಷ್ಟು ಪರಿಹಾರ ಕ್ರಮಗಳು ಕೂಡ ಅದಾವೆ. ಏನೇನು ಪರಿಹಾರ ಕ್ರಮಗಳು ಅದಾವಪ್ಪ ಅಂತ ನಾವು ನೋಡೋದಾದ್ರೆ ಅದರಲ್ಲಿ ಫಸ್ಟ್ ಒನ್ ಹೇಳ್ತಾಯಿದ್ರು ಏನೇನು ಇಲ್ಲಿ ಪರಿಹಾರ ಕ್ರಮಗಳು, ಸವಾಲುಗಳು ಅಂತ ನೋಡ್ತಾ ಇದ್ದೀವಲ್ಲ, ಅದರಲ್ಲಿ ಫಸ್ಟ್ ಒನ್ ಪರಿಹಾರ ಕ್ರಮ ಏನಪ್ಪ ಅಂತಂದ್ರೆ ಗ್ರಾಮ ನ್ಯಾಯಮೂರ್ತಿ ಕಚೇರಿಗಳಲ್ಲಿ, ಅಂದ್ರೆ ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಅಥವಾ ಗ್ರಾಮೀಣ ಪ್ರದೇಶಗಳಲ್ಲಿ ಹತ್ತಿರ ಇರ್ತಕ್ಕಂಥ ನ್ಯಾಯಾಲಯಗಳಲ್ಲಿ ಅಥವಾ ನ್ಯಾಯಮೂರ್ತಿ ಕಚೇರಿಗಳಲ್ಲಿ ಡಿಜಿಟಲ್ ಸಹಾಯ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕಾಕತಿ. ಡಿಜಿಟಲ್ ಅವ್ರಿಗೇನಾದರೂ ಸಮಸ್ಯೆ ಬಂದರೆ ಈ ಥರದ ಡಿಜಿಟಲ್ ಸಹಾಯ ಕೇಂದ್ರಗಳ ಮೂಲಕ ಅವ್ರಿಗೆ ನಾವು ಏನು ಮಾಡ್ಬೋದಪ್ಪ ಅಂತಂದ್ರೆ ಮಾಹಿತಿಯನ್ನು ಕೊಡ್ಬೋದು ಅಥವಾ ಜ್ಞಾನವನ್ನು ಹಂಚ್ಬೋದು. ಆಮೇಲೆ ಸೆಕೆಂಡ್ ಒನ್, ನ್ಯಾಯಾಂಗ ಸಿಬ್ಬಂದಿ. ಅಂದರೆ ಈ ನ್ಯಾಯಾಲಯಗಳಲ್ಲಿ, ತ್ವರಿತ ನ್ಯಾಯಾಲಯಗಳಲ್ಲಿ ಏನು ವರ್ಕ್ ಮಾಡ್ತಾರಲ್ಲ ಆ ಥರದ ಸಿಬ್ಬಂದಿ ಮತ್ತು ವಕೀಲರಿಗೆ ತಂತ್ರಜ್ಞಾನದ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕಾಕತಿ. ತಂತ್ರಜ್ಞಾನದ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕಾಕತಿ. ಆಮೇಲೆ ನಮ್ಮ ಖಾಸಗಿ ಮಾಹಿತಿ ಲೀಕ್ ಆಗೋದ್ರಿಂದ ನಾವೇನು ಮಾಡ್ಬೇಕಾಕತಿ ಇಲ್ಲಿ ಅಂತಂದ್ರೆ ಸೈಬರ್ ಸೆಕ್ಯೂರಿಟಿ ನಾಮ್ಸ್. ಅಂದರೆ ನಾಮ್ಸ್ ಅಂತಂದ್ರೆ ನಿಯಮಗಳು.
ನಾಮ್ಸ್ ಅಂತಂದ್ರೆ ನಿಯಮಗಳು, ಹೌದಾ? ಈ ನಿಯಮಗಳನ್ನು ಏನು ಮಾಡಬೇಕಾಕತಿ? ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾಕತಿ. ಇವುಗಳನ್ನೆಲ್ಲ ಮಾಡೋದ್ರಿಂದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಡಿಜಿಟಲೀಕರಣವನ್ನು ತರುವುದ್ರ ಮೂಲಕ ತೀರ್ಪುಗಳ ಇತ್ಯರ್ಥವನ್ನು ವೇಗ ಮಾಡ್ಬೋದು, ನಿಖರತೆ ಮಾಡ್ಬೋದು, ಮತ್ತು ವಸ್ತುನಿಷ್ಠತೆಯನ್ನು ತರ್ಬೋದು, ಪಾರದರ್ಶಕತೆಯನ್ನು ತರ್ಬೋದು. ಈಗೇನು ಪೆಂಡಿಂಗಾಗಿ ಉಳ್ಕೊಂಡವಲ್ಲ ಪ್ರಕರಣಗಳು, ಆ ಪ್ರಕರಣಗಳ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ಹೀಗಾಗಿ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಹೈಕೋರ್ಟ್ ಈ ಥರದೊಂದು ಯೋಜನೆಗೆ ತೀರ್ಮಾನ ಮಾಡಿದ್ದಾವೆ. ಮುಂದೆ ಬರ್ತಿರ್ತಕ್ಕಂಥ ಪರೀಕ್ಷೆಗಳಿಗೆ ಇದು ತುಂಬ ಇಂಪಾರ್ಟೆಂಟ್ ಕೂಡ ಆಗ್ತೈತಿ. ಯಾಕಪ್ಪ ಅಂತಂದ್ರೆ ಭಾರತದಲ್ಲಿ ಈ ಥರದೊಂದು ಪ್ರಯೋಗ ನೂತನ ಪ್ರಯೋಗ ಅಂತ ಹೇಳ್ಬೋದು ಆ ಕಾರಣಕ್ಕಾಗಿ. ಸೊ ನೆಕ್ಸ್ಟ್ ಒನ್ ಇರ್ತಕ್ಕಂಥದ್ದು ಸುದ್ದಿ ಯಾವುದಪ್ಪ ಅಂತಂದ್ರೆ the very important coming ಎಕ್ಸಾಮ್ಸ್ಗಳಿಗೆ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಸಂಡೂರಿನಲ್ಲಿ ಕೌಶಲ್ಯ ವಿ ವಿ ಸ್ಥಾಪನೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸಂಡೂರಿನಲ್ಲಿ, ಸಂಡೂರು ಎಲ್ಲೈತಪ್ಪ ಅಂತಂದ್ರೆ ಇವತ್ತಿನ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಸಂಡೂರು ಫಸ್ಟ್ ಎಲ್ಲೈತಿಪ್ಪ ಅಂತಂದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಸಂಡೂರಿನಲ್ಲಿ ಏನು ಮಾಡ್ತಾ ಇದೆ ಸರ್ಕಾರ ಅಂತಂದ್ರೆ ಕೌಶಲ್ಯ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ ಇದಾಗ್ತೈತಿ. ಅದಕ್ಕೆ ವೆರಿ ಇಂಪಾರ್ಟೆಂಟ್ ಅಪ್ಕಮಿಂಗ್ ಎಕ್ಸಾಮ್ಸ್ಗಳಿಗೆ. ಹಾಗಾದರೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಫಸ್ಟ್ ಅದನ್ನು ನೋಡೋಣ, ಆಮೇಲೆ ಅದ್ರ ಬಗ್ಗೆ ಡೀಟೇಲಾಗಿ ಡಿಸ್ಕಷನ್ ಮಾಡೋಣ. ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ಕೌಶಲ್ಯ ವಿಶ್ವವಿದ್ಯಾಲಯ ಸ್ಥಾಪಿಸಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ಈ ಒಂದು ಈ ಒಂದು ಸಿದ್ದರಾಮಯ್ಯನವರು ಘೋಷಣೆ ಮಾಡಿರ್ತಕ್ಕಂಥದ್ದು ಎಲ್ಲಿಪ್ಪ ಅಂತಂದ್ರೆ ಬೆಂಗಳೂರು ಕೌಶಲ್ಯ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು ಏನು ನಡೀತಾ ಇದೆ ಈಗ, ನಿನ್ನೆ ಇವತ್ತು ನಾಳೆ ಕೂಡ ನಡೀತಾ ಐತಿ ಬೆಂಗಳೂರು ಕೌಶಲ್ಯ ಶೃಂಗಸಭೆ. ಈ ಒಂದು ಶೃಂಗಸಭೆಯಲ್ಲಿ ಸಿದ್ದರಾಮಯ್ಯನವರು ಏನು ಘೋಷಣೆ ಮಾಡಿದಾರಪ್ಪ ಅಂತಂದ್ರೆ ಸಂಡೂರಿನಲ್ಲಿ ಒಂದು ಕೌಶಲ್ಯ ವಿ ವಿ ಸ್ಕಿಲ್ ಯೂನಿವರ್ಸಿಟಿಯನ್ನು ಸ್ಥಾಪನೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಹಾಗಾದರೆ ಯಾವ ಒಂದು ಯೋಜನೆ ಮೂಲಕ ಇದನ್ನು ಅವರು ತೊಗೊಂಬರ್ತಾ ಇದ್ದಾರೆ, ಯಾವ ಒಂದು ಯೋಜನೆ, ಬಜೆಟ್ನಲ್ಲಿ ಅದು ಎಷ್ಟು ಅಮೌಂಟನ್ನು ಇಟ್ಟಿದ್ದಾರೆ ಅಂತ ನಾವು ನೋಡೋದಾದ್ರೆ ಅವರು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನೀತಿ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೆರಡನ್ನು ಕೌಶಲ್ಯ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದರ ಮೂಲಕ ಕಾರ್ಯರೂಪಕ್ಕೆ ತರಲಾಗುತ್ತಿದೆ. ಏಳು ವರ್ಷದ ಕಾರ್ಯತಂತ್ರದ ನೀಲನಕ್ಷೆಗೆ ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೆರಡು ಕೋಟಿ ಅನುದಾನ ನೀಡಿ ರಾಜ್ಯವನ್ನು ಕೌಶಲ್ಯ ಭರಿತ ಹಾಗೂ ಭವಿಷ್ಯದ ಸವಾಲುಗಳಿಗೆ ಸನ್ನದ್ಧವಾಗಿಸುವ ಮತ್ತು ಕಾರ್ಮಿಕ ಶಕ್ತಿಯ ಜಾಗತಿಕ ಕೇಂದ್ರವನ್ನಾಗಿ ರೂಪಿಸುವ ಉದ್ದೇಶವಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ನೆಕ್ಸ್ಟ್ ಒನ್ ಇಲ್ಲಿ ಹೇಳ್ತಾ ಇರೋ ಪ್ರಕಾರ ನೋಡೋದಾದ್ರೆ ಎರಡು ಸಾವಿರದ ಮೂವತ್ತೆರಡರ ವೇಳೆಗೆ ಸುಮಾರು ಮೂವತ್ತು ಲಕ್ಷ ಯುವಜನರಿಗೆ ಕೌಶಲ್ಯ ತರಬೇತಿ ನೀಡಲಾಗುವುದು.
I T ಐಗಳಲ್ಲಿ ಮಹಿಳೆಯರ ಪ್ರವೇಶವನ್ನು ಶೇಕಡ ಮೂವತ್ತ್ಮೂರಕ್ಕೆ ಶೇಕಡ ಮೂವತ್ತ್ಮೂರಕ್ಕೆ ಹೆಚ್ಚಿಸುವ ಹಾಗೂ ಅಂತಾರಾಷ್ಟ್ರೀಯ ವಲಸೆ ಕೇಂದ್ರ ಮೂಲಕ ಜಾಗತಿಕ ಉದ್ಯೋಗಾವಕಾಶವನ್ನು ಸೃಷ್ಟಿಸುವ ಗುರಿ ಹೊಂದಿದೆ ಎಂದು ಅವರು ಈ ಮೂಲಕ ಹೇಳಿದ್ದಾರೆ. ಏನಪ್ಪ ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದ್ರೆ, ಈ ನಮ್ಗೆ ಗೊತ್ತಿರಬೇಕಾಗಿದ್ದು ಏನಿಲ್ಲಿ ಕರೆಕ್ಟ್ ಎಕ್ಸಾಮ್ ಪಾಯಿಂಟಿಗೆ ಅಂತಂದ್ರೆ, ಫಸ್ಟ್ ಒನ್ ನಮಗೇನು ಗೊತ್ತಿರಬೇಕಾಗಿದ್ದು ಈ ಒಂದು ವಿ ವಿಯನ್ನು ಎಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿರಬೇಕು. ಎಲ್ಲಿಪ್ಪ ಅಂತಂದ್ರೆ ಸಂಡೂರು, ಹೌದಾ? ಸಂಡೂರು ಎಲ್ಲೈತಪ್ಪ ಅಂತಂದ್ರೆ ಇದು ಬಳ್ಳಾರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಬಳ್ಳಾರಿ ಜಿಲ್ಲೆಯಲ್ಲಿ ಯಾವ ಒಂದು ಯೋಜನೆ ಮೂಲಕ ಅಂತಂದ್ರೆ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನೀತಿ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತೆರಡು. ಅಂದರೆ ಇದಕ್ಕೊಂದು ಟಾರ್ಗೆಟ್ ಹಾಕೊಂಡಾರ ಅವರು. ಎರಡು ಸಾವಿರದ ಮೂವತ್ತೆರಡರ ಒಳಗೆ ಒಳಗಾಗಿ ಏನು ಮಾಡಬೇಕು, ಈ ಒಂದು ಟಾರ್ಗೆಟನ್ನು ರೀಚ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಕೌಶಲ್ಯ ಅಭಿವೃದ್ಧಿ ನೀತಿಯನ್ನು ಎಲ್ಲಿ ಘೋಷಣೆ ಮಾಡಿದಾರಪ್ಪ ಅಂತಂದ್ರೆ ಬೆಂಗಳೂರು ಕೌಶಲ್ಯ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು ಈಗ ನವಂಬರ್ ತಿಂಗಳದಾಗ ನಡೀತಾ ಇದೆಯಲ್ಲ, ಈಗ ನಿನ್ನೆ ಇವತ್ತು ಮತ್ತು ನಾಳೆ ಅಂದರೆ ನಾಲ್ಕನೇ ತಾರೀಕು, ಐದನೇ ತಾರೀಕು ಮತ್ತು ಆರನೇ ತಾರೀಕು ಏನು ನಡೀತಾ ಇದೆ, ಈ ಒಂದು ಶೃಂಗಸಭೆಯಲ್ಲಿ ಇದನ್ನು ಘೋಷಣೆ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಹಾಗಾದರೆ ಏನೈತಪ್ಪ ಇದ್ರದ್ದು ಟಾರ್ಗೆಟ್, ಉದ್ದೇಶ ಉದ್ದೇಶ ಏನೈತಪ್ಪ ಅಂತಂದ್ರೆ ಎರಡು ಸಾವಿರದ ಮೂವತ್ತೆರಡರ ವೇಳೆಗೆ ಸುಮಾರು ಮೂವತ್ತು ಲಕ್ಷ ಯುವಕರಿಗೆ ಮೂವತ್ತು ಲಕ್ಷ ಯುವಕರಿಗೆ ಕೌಶಲ್ಯ ತರಬೇತಿಯನ್ನು ನೀಡುವುದು ಅಂತ ಹೇಳ್ತಾ ಇದ್ದಾರೆ ಅವರು. ಸುಮಾರು ಎಷ್ಟು? ಮೂವತ್ತು ಲಕ್ಷ ಯುವಕರಿಗೆ ಎರಡು ಸಾವಿರದ ಮೂವತ್ತೆರಡರ ಒಳಗಾಗಿ ತರಬೇತಿಯನ್ನು ಕೊಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದರಲ್ಲಿ ಸೆಕೆಂಡ್ ಒನ್ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ I T ಐಗಳಲ್ಲಿ, ಹೌದಾ, I T I ತಂತ್ರಜ್ಞಾನ ಶಿಕ್ಷಣ ಸಂಸ್ಥೆಗಳಲ್ಲಿ ಮಹಿಳೆಯರ ಪ್ರವ ಪ್ರವೇಶಾತಿಯನ್ನು ಶೇಕಡ ಮೂವತ್ತ್ಮೂರರಷ್ಟು ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಬಾಲಕಿಯರ ಅಥವಾ ಮಹಿಳೆಯರ ಅಡ್ಮಿಷನ್ ಶೇಕಡ ಮೂವತ್ತ್ಮೂರರಷ್ಟನ್ನು ಮಾಡಬೇಕು, ರೀಚ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೆರಡು ಅಂದರೆ ಏಳು ವರ್ಷದ ಕಾರ್ಯತಂತ್ರದ ಈ ನೀಲ ನಕ್ಷೆಗೆ ಎಷ್ಟು ಅವ್ರು ಖರ್ಚು ಮಾಡೋಕೆ ಇಟ್ಕೊಂಡಾರ ಬಜೆಟ್ನ್ಯಾಗಪ್ಪ ಅಂತಂದ್ರೆ ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೆರಡು ಕೋಟಿ ರೂಪಾಯಿ. ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೆರಡು ಕೋಟಿ ರೂಪಾಯಿಯನ್ನು ಅವರು ಈ ಒಂದು ಯೋಜನೆಗೆ ಮೀಸಲು ಇಟ್ಕೊಂಡಿದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಹಾಗಾಗಿ ನಮಗೆ ಎಕ್ಸಾಮ್ ಪಾಯಿಂಟಿಗೆ ವೆರಿ ಇಂಪಾರ್ಟೆಂಟ್ ಯಾವುದಪ್ಪ ಅಂತಂದ್ರೆ ಈ ಕೌಶಲ್ಯ ವಿವಿ ಸ್ಥಾಪನೆ.
ನಮಗೆ ಗೊತ್ತಿರಬೇಕಾಗಿದ್ದು, ನಾ ಮತ್ತೆ ಒಂದು ಸಲ ನಿಮಗೆ ರಿಪೀಟ್ ಮಾಡ್ತೀನಿ. ಈ ಒಂದು ವಿಶ್ವವಿದ್ಯಾಲಯ ಸ್ಕಿಲ್ ಯೂನಿವರ್ಸಿಟಿಯನ್ನು ಸಂಡೂರಿನಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸಂಡೂರು ಬಳ್ಳಾರಿ ಜಿಲ್ಲೆಯಲ್ಲಿ ಆ, ಐತಿ. ಯಾವ ಒಂದು ಯೋಜನೆ ಮೂಲಕಪ್ಪ ಅಂತಂದ್ರೆ ಅದು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನೀತಿ ಎರಡು ಸಾವಿರದ ಇಪ್ಪತ್ತೈದು ಮೂ ಎರಡು ಸಾವಿರದ ಮೂವತ್ತೆರಡರವರೆಗೆ ಅನ್ನೋ ಒಂದು ಯೋಜನೆ ಮೂಲಕ ಅವರು ತೊಗೊಂಬರ್ತಾ ಇದ್ದಾರೆ. ಇಲ್ಲಿ ವೆರಿ ಇಂಪಾರ್ಟೆಂಟ್, ಇದ್ರ ಉದ್ದೇಶ ಏನಪ್ಪ ಅಂತಂದ್ರೆ ಎರಡು ಸಾವಿರದ ಮೂವತ್ತೆರಡರ ವೇಳೆಗೆ ಮೂವತ್ತು ಲಕ್ಷ ಯುವಕರಿಗೆ ಕೌಶಲ್ಯ ತರಬೇತಿಯನ್ನು ಕೊಡಬೇಕು ಮತ್ತು I T ಐಗಳಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಮಹಿಳಾ ಪ್ರವೇಶಾತಿಯನ್ನು ಹೆಚ್ಚಿಸಬೇಕು ಅಂತ ಈ ಒಂದು ಯೋಜನೆ ತೀರ್ಮಾನ ಐತಿ. ಹಾಗಾಗಿ ವೆರಿ ಇಂಪಾರ್ಟೆಂಟ. ಈ ಥರ ನೀವು ಕೂಡ ಏನು ಮಾಡಬೇಕಾಕತಿ, ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥದ್ದನ್ನು ಕಟಿಂಗ್ ಮಾಡಿಕೊಂಡು ಅದ್ರ ಬಗ್ಗೆ ಬ್ರೀಫಾಗಿ ಮತ್ತೆ ನೋಟ್ಸನ್ನು ತಯಾರು ಮಾಡಿಕೊಂಡ್ರೆ ನಿಮ್ಮ ಪರೀಕ್ಷೆಗೆ, ಮುಂದೆ ಬರ್ತಿರ್ತಕ್ಕಂಥ ಪರೀಕ್ಷೆಗೆ ಬಹಳ ಉಪಯೋಗ ಆಗ್ತೈತಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಆ, ಇಷ್ಟ ಆಗಿದೆ ಅಂತ ಆ, ಹೇಳ್ತಾ, ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಕಮೆಂಟ್ ಮಾಡುವುದ್ರ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.